ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇಂಕೋದು ನೋಡಿ ನಾವು ಏರ್ ಕಂಪ್ರೆಸರ್ ತೊಗೊಂಡಿದ್ದೀವಿ. ಇದು ಬಂದ್ಬಿಟ್ಟು ನಾನು ಗೂಗಲ್ನಲ್ಲಿ ಹಿಂಗೆ ಸರ್ಚ್ ಮಾಡ್ಬೇಕಾದ್ರೆ ಫ್ಲಿಪ್ಕಾರ್ಟಲ್ಲಾಗಲಿ ಅಮೆಝಾನಲ್ಲಾಗಲಿ ಚೆಕ್ ಮಾಡಬೇಕಾದ್ರೇ ಯಾವುದೋ ಒಂದು ಕಂಪ್ನಿ ಸಿಕ್ತು, ಅದು ಟೂಲ್ಸ್ ವಿಲ್ಲ ಅಂತ. ಸರಿ ಇರಲಿ ಅಂತ, ಏಕೆಂತಂದರೆ ನಾನು ಫ್ಲಿಪ್ಕಾರ್ಟಲ್ಲಾಗಲಿ ಅಮೆಝಾನಲ್ಲಾಗಲಿ ಚೆಕ್ ಮಾಡ್ಬೇಕಾದ್ರೆ ಈ ಅಂತಂದರೆ ಅದಕ್ಕಿಂತ ಒಂದು 2000 ಏನೋ ಕಡಿಮೆ ಇತ್ತು. ಹಂಗಾಗಿ ನೋಡೋಣ ಇರಲಿ, ಒಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಬುಕ್ ಮಾಡಿದೆ. 1000 ರುಪೀಸ್ ಸಮಥಿಂಗ್ ಏನೋ ನಾನು COD ಅಂದರೆ ಬುಕ್ ಮಾಡ್ಕೊಂಡು, ಆಮೇಲೆ ನಾವು ಅಂದರೆ ಏನು ಕ್ಯಾಶ್ ಆನ್ ಡೆಲಿವರಿಗೆ ಇದು ಮಾಡ್ಕೊಂಡೆ. ನೋಡೋಣ, ಒಂದು ಡೌಟ್ ಇತ್ತು, ಬರುತ್ತೋ ಇಲ್ವೋ ಬರುತ್ತೋ ಇಲ್ವೋ ಅಂತ. ಖಂಡಿತವಾಗ್ಲೂ ಅಪ್ಡೇಟ್ ಆಗಲಿ, ವಾಟ್ಸಪ್ಪಲ್ಲಾಗಲಿ ಮತ್ತು ಮೇಲಲ್ಲಾಗಲಿ ಕ್ಲೀನಾಗಿ ಅಪ್ಡೇಟ್ ಮಾಡ್ಕೊಂಡವರು ಪ್ರತಿ ಅಂತಂದರೆ ಶಿಪ್ಮೆಂಟಲ್ಲಾಗಲಿ ಡಿಲಿವರಿದಾಗಲಿ ಎಲ್ಲಿದೆ ಏನು ಅಂತ ಎಲ್ಲನೂ ಕ್ಲೀನಾಗಿ ಇದು ಮಾಡ್ಕೊಂತಂದು ನನಗೆ ಡಿಲಿವರಿ ಆಗಿದೆ. ನನಗೆ ಡಿಲಿವರಿ ಬಂದ್ಬಿಟ್ಟು 26ಗೆ ಹೇಳಿದರು, ಅಂದರೆ ಡಿಸೆಂಬರ್ 26ಗೆನ, ಅಂದರೆ ಇವಾಗಲೇ ಆಲ್ರೆಡಿ ಬಂದಿದೆ, ಅಂದರೆ ಒಂದು 2 ಡೇಸ್ ಮುಂಚೆನೇ ಬಂದಿದೆ. ಕ್ಲೀನಾಗೆ ಸರ್ವಿಸ್ ಕೊಟ್ಟಿದ್ದಾರೆ. ನೋಡೋಣ, ಅನ್ಬಾಕ್ಸ್ ಮಾಡೋಣ ಬನ್ನಿ ಸ್ನೇಹಿತರೆ, ಹೆಂಗಿದೆ ಏನು ಅಂತ ಓಪನ್ ಮಾಡಿಸುದೀಪ. ಬಿಲ್ ಬಂದ್ಬಿಟ್ಟು ನೋಡಿ, ಇದು ನನಗೆ 13,000 ಇಲ್ಲಿದೆ, ನಾನು ನಿಮಗೆ ತೋರಿಸ್ತೀನಿ. ಟೋಟಲ್ಲು 13,000 ಇಲ್ಲೆಲ್ಲ ಇದೆ, ಒಂದು ನಿಮಿಷ ನಾನು ತೋರಿಸ್ತೀನಿ, ತೆಗಿಯಪ್ಪೆ. 13,890 ರೂಪಾಯಿ ಇದೆ. ನಾನು ಅದೇ ಅಮೆಝಾನಲ್ಲಾಗಲಿ ಫ್ಲಿಪ್ಕಾರ್ಟಲ್ಲಾಗಲಿ ಎಲ್ಲ ಇದು ಮಾಡಿದರೆ ನೋಡಿ ಇಲ್ಲಿ ನಾನು ಬಿಲ್ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, 13,890 ರೂಪಾಯಿ ಇದೆ, ಇಷ್ಟಿದೆ. ಅದೇ ಅಮೆಝಾನಲ್ಲಾಗಲಿ ಫ್ಲಿಪ್ಕಾರ್ಟಲ್ಲಾಗಲಿ ನಾನು ನಿಮಗೆ 16,000 17,000 ತೋರಿಸ್ತದೆ. ಇದು 50 ಲೀಟ್ರ್ ಕೆಪಾಸಿಟಿ ಇರೋದು. ಇದು ಒತ್ತಕ್ಕಳಪ್ಪಿ ಹೊರಗಡೆ ತೆಗಿ ತೊಗೊಂಬಿಡು ನೀವು ಹೊರಗಡೆ. ಇವಾಗ ಓಪನ್ ಮಾಡ್ತಾಯಿದ್ದೀವಿ, ಅನ್ಬಾಕ್ಸಿಂಗ್ ಮಾಡಿದೆ. ಇದು ನೋಡಿ, ಈ ಥರ ಸ್ಟ್ಯಾಂಡ್ ಒಂದು ಈ ಥರ ಸ್ಟ್ಯಾಂಡ್ ಇದೆ ಅದರೊಳಗಡೆ. ಈ ಕಡೆ ಇಟ್ಬಿಡುತ್ತೆ ಸ್ಟ್ಯಾಂಡು. ಇಲ್ಲಿ ನೋಡಿ, ಎತ್ಕೊಳ್ಳಪ್ಪಿ, ಎತ್ಕೊಳ್ಳ, ನೀನು ಎತ್ಕೊಂಬಿಡಪ್ಪಿ. ಇಲ್ಲಿ ನೋಡಿ ಎಷ್ಟಿದೆ. ಓ ಪರವಾಗಿಲ್ಲ, ದೊಡ್ಡದೇ ಇದೆ. ಬಾಕ್ಸ್ ನೋಡಿ ಹಿಂಗಿದೆ. ಇದ್ರೊಳಗಡೆ ನೋಡಿ ಓಪನ್ ಮಾಡ್ತಾಯಿದ್ದೀವಿ. ಇದ್ರೊಳಗಡೆ ನೋಡಿ ಈ ಥರ ವೀಲ್ಗಳು, ಇದ್ರದ್ದೆಲ್ಲ ಆಕ್ಸೆಸರೀಸ್ ಇದೆ ನೋಡಿ. ಕೆಳಗಡೆ ಎಲ್ಲ ವೀಲ್ಗಳು ಬರುತ್ತಲ್ಲ, ಇದ್ರದ್ದು ಆಕ್ಸೆಸರೀಸ್ ಇದೆ. ಇದ್ರ ಪ್ಲಸ್ ಅದ್ರ ಜೊತೆಗೆ ಹ್ಯಾಂಡಲ್ ಇದೆ, ಹ್ಯಾಂಡಲ್ಲು. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ನೋಡಿ, ಇದ್ರೊಳಗಡೆ ಬೋಲ್ಟ್ ನಟ್ ಇದೆ. ಸುದೀಪ, ಬೋಲ್ಟ್ ನಟ್ ಇದೆ ತಕ್ಕೋ. ಇಲ್ಲಿ ನೋಡಿ ಸ್ನೇಹಿತರೆ, 50 ಲೀಟ್ರದ್ದು ಏರ್ ಕಂಪ್ರೆಸರು INGCO ಕಂಪ್ನಿದು. INGCO ಕಂಪ್ನಿದು ಅಂತಂದರೆ ನನ್ನ ಹತ್ರ ಆಲ್ರೆಡಿ ಇಲ್ಲಿ ನೋಡಿ ಇದಿದೆ. ಎರಡು ಟೂಲ್ಸ್ ಸಕ್ಕತ್ತಾಗಿದೆ ಗನ್ಗಳು, ಹಂಗಾಗಿನೇ ಇಂಕೋದನ್ನೇ ತರಿಸ್ಕೊಂಡೆ. ಚೆನ್ನಾಗಿರುತ್ತೆ, ಕ್ವಾಲಿಟಿ ಆಗಲಿ ಇದಾಗಲಿ ಅಂತ ಏನಾದರೂ ಇತ್ತು ಅಂತಂದ್ರೂ ಒಳ್ಳೆ ಬ್ರ್ಯಾಂಡ್ ಅಲ್ವಾ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನೇ ತರಿಸ್ಕೊಂಡಿದ್ದೀನಿ. ನೋಡೋಣ, ನೆಕ್ಸ್ಟು ನಾನು ನಿಮಗೆ ಆನ್ ಮಾಡಿಬಿಟ್ಟು ಕಂಪ್ರೆಸರ್ ಹೆಂಗಿದೆ, ಏರ್ ಎಷ್ಟೊತ್ತಿರುತ್ತೆ, ಏನು ಹೆಂಗೆ ಪ್ರೆಷರ್ ಹೆಂಗೆ ಬರುತ್ತೆ, ಇದೆಲ್ಲ ಮುಂದಕ್ಕೆ ನಾನು ತೋರಿಸ್ತೀನಿ. ಬನ್ನಿ ನೋಡಿ, ವೀಲ್ಗಳೆಲ್ಲ ಇವಾಗ ಫಿಕ್ಸ್ ಮಾಡ್ಕೊತೀವಿ. ವೀಲ್ಗಳು ಈ ಥರ ಫ್ರಂಟಿಗೆ, ಇದು ಬ್ಯಾಕಿಗೆ ವೀಲು, ಆಮೇಲೆ ಈ ಥರ ಹ್ಯಾಂಡಲ್ಲು, ಇದೆಲ್ಲ ಫಿಕ್ಸ್ ಮಾಡ್ಕೊಳೋಣ.
ಇಲ್ಲ ನೋಡಿ, ಇವಾಗ ವೀಲ್ನ ಫಿಕ್ಸ್ ಮಾಡ್ಕೊತಾ ಇದ್ವಿ. ಎತ್ಕೊಳ್ಳಪ್ಪಿ, ನೀನು ಎತ್ತಿಟ್ಕೊಳ್ಳಪ್ಪಿ. ಒಂದು ಸೈಡ್ ಮಾಡ್ಕೊತೀವಿ. ನಟ್ಟಾಕು, ನಟ್ಟಾಕು. ಈ ಥರ ಫಿಟ್ ಮಾಡ್ಕೋಬೇಕು. ಗನ್ನಲ್ಲಿ ಇವಾಗ ಟೈಟ್ ಮಾಡ್ಕೊತಾ ಇದೆ. ಅದು INGCO ಕಂಪ್ನಿದೇನೆ ಗನ್ನು. ಸಾಕು, ಆ ಕಡೆ ಮಾಡ್ಕೊ. ವೀಲ್ ಸೆಟ್ ಮಾಡ್ಕೊಂಡ್ವಿ. ಇವಾಗ ಮುಂದಕ್ಕೆ ಮುಂದಕ್ಕೆ ಬರುತ್ತೆ. ಫಿಲ್ಟ್ರುಗಳು ಈ ಥರ ಎರಡು ಬರುತ್ತೆ. ಫಿಲ್ಟ್ರುಗಳು ಹಾಕೋಬೇಕು. ಅದಾದಮೇಲೆ 4 ಸ್ಕ್ರೂ ಬರ್ತವೆ. ಇದು ಬರುತ್ತೆ. ಎತ್ಕೊಳ್ಳಿ. ಮತ್ತು ಈ ಥರ ಸ್ಟ್ಯಾಂಡಿಗೆ ಬೋಲ್ಟು ಕಟ್ ಮಾಡಿ. ಓಕೆ, ಇದು ಫಿಟ್ ಆಯಿತು. ಆಕ್ಸೆಸರೀಸಲ್ಲಿ ಬಂದ್ಬಿಟ್ಟು ಇದೊಂದು ಎಕ್ಸ್ಟ್ರಾ ಬರುತ್ತೆ, ಮತ್ತು ವೀಲ್ಗಳು ಬರುತ್ತೆ. ವೀಲ್ಗಳು ನಾವೇ ಫಿಟ್ ಮಾಡ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ಇದು ಅಷ್ಟೇ, ಇದೊಂದು ಏರ್ ಇದು ಬರುತ್ತೆ. ಈ ಕಡೆಗೂ ಅಷ್ಟೇ, ಈ ಕಡೆ ಇದು ತೋರ್ಸಕ್ಕೆ ಇದ್ರಲ್ಲೂ ಸಪ್ರೇಟ್ ಬರುತ್ತೆ. ಇದೆಲ್ಲ ಆಕ್ಸೆಸರೀಸಲ್ಲಿ ಬರುತ್ತೆ ಸಪ್ರೇಟ್. ಇದು ನಾವೇ ಫಿಟ್ ಮಾಡ್ಕೋಬೇಕಾಗತ್ತೆ. ಇಲ್ಲೂ ಅಷ್ಟೇ, ಇಲ್ಲಿ ಫಿಲ್ಟ್ರುಗಳು ಬರುತ್ತೆ. ಇವೆರಡೂ ನಾವೇ ಫಿಟ್ ಮಾಡ್ಕೋಬೇಕಾಗತ್ತೆ. ಯಾಕೆ ಇದನ್ನು ತೊಗೊಂಡಿದ್ದೀನಿ ಅಂತಂದರೆ, INGCO ಕಂಪ್ನಿದು ಗನ್ನು ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹಂಗಾಗಿನೇ ಇದನ್ನ ರೆಫರ್ ಮಾಡ್ಕೊಂಡು ಇದೆಲ್ಲ ತೊಗೊಂಡಿರೋದು. ಸ್ಕ್ರೂ ಡ್ರೈವರ್ಗಳಾಗಲಿ ಇವೆಲ್ಲ ಟೂಲ್ಸು INGCO ಕಂಪ್ನಿದೇ ಇರೋದ್ರಿಂದ ಚೆನ್ನಾಗಿರುತ್ತೆ ಅಂತ ಒಂದು ನಂಬಿಕೆ ಮೇಲೆ ತೊಗೊಂಡಿದ್ದೀನಿ. ನೋಡೋಣ, ಇದನ್ನ ಇವಾಗ ಆನ್ ಮಾಡೋಣ. ಇಲ್ಲೇ ಇದೆ, ಒಂದು ಸ್ವಲ್ಪ ಈ ಕಡೆ ಇಟ್ಕೊಂಡು ಪ್ಲಗ್ ಕನೆಕ್ಟ್ ಮಾಡಿದ್ದೀನಿ. ನೋಡೋಣ ಯಾವ ಥರ ಇದೆ ಅಂತ. ಏರು ನೋಡಿ, ಇಷ್ಟೇ ಸಿಂಪಲ್ ಆಗಿ, ಸೌಂಡ್ಲೆಸ್ಸು, ತುಂಬಾನೇ ಸೌಂಡ್ಲೆಸ್, ಸೌಂಡೇ ಇಲ್ಲ, ಆ ಥರ ಇದೆ ಇದು. ನೋಡೋಣ ಏರ್ ಇದು ಎಷ್ಟು ಫಿಲ್ ಆಗುತ್ತೆ ನೋಡಿ. ಏರ್ ಫಿಲ್ ಆಗ್ತಾ ಇದೆ ನೋಡಿ, ಈಗ ಏರ್ ಫಿಲ್ ಆಗ್ತಾ ಇದೆ. ಎರಡೂ ಅಷ್ಟೇ ಏರ್ ಫಿಲ್ ಆಗ್ತಾ ಇದೆ. ಇಲ್ಲಿ ನೋಡಿ, ಜಸ್ಟ್ ಇದು ನೋಡಿ, ಇವಾಗ ಇದು ಬಟನು ಆನ್ ಮೇಲೆ ಎತ್ಕೊಂಡ್ರೆ ಆನ್ ಆಗುತ್ತೆ, ಕೆಳಗಡೆ ಒತ್ತಿದ್ರೆ ಆಫ್ ಆಗುತ್ತೆ. ಇಷ್ಟೇ ಸಿಂಪಲ್ ಆಗಿದೆ.
ಸಿಂಪಲ್ ಅಂತಂದರೆ ಸಿಂಪಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅನ್ನೋರಿಗೆ ಅಂತಂದರೆ ಇದು 50 ಲೀಟರ್ ಕೆಪಾಸಿಟಿ ಅಷ್ಟೇ. ಯಾರಿಗಾದ್ರೂ ಬೇಕು ಅನ್ನೋರಿಗೆ ಅಂದರೆ ಜಸ್ಟ್ ಬರೀ ಏರನ್ನ ಯೂಸ್ ಮಾಡ್ಕೊಂಡು ಗನ್ನೆಲ್ಲ ಯೂಸ್ ಮಾಡೋಕ್ಕಾದ್ರೆ ಒಂದು ಸ್ವಲ್ಪ ಕಷ್ಟ ಅನಿಸ್ಬೋದು, ಪದೇ ಪದೇ ಆನ್ ಆಗ್ತಾ ಇರುತ್ತೆ. ಜಸ್ಟ್ ಏರ್ಗೆ ಯೂಸ್ ಮಾಡೋರಿಗೆ ಅಂಥವ್ರಿಗೆ ವರ್ತಿದೆ ಅಂದ್ಕೊತೀನಿ. ಇದು ನೋಡಿ, ಯಾರಿಗಾದ್ರೂ ಬೇಕು ಅನ್ನೋರಿಗೆ ತೊಗೊಳ್ಳಿ. ಅದು ಟೂಲ್ಸ್ ವಿಲ್ಲ ಅಂತ ಇದೆ, ಅಲ್ಲಿ ತುಂಬಾ ಕಡಿಮೆ ಸಿಗುತ್ತೆ, ಚೆನ್ನಾಗಿದೆ. ಅವ್ರ ಸರ್ವೀಸನ್ನು ಕೂಡ ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಅವಶ್ಯಕತೆ ಇದ್ದವ್ರಿಗೆ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Okay, bye bye.